ನಮ್ಮ ಪಕ್ಷವು ಬಹುತೇಕ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುತ್ತಾ ಬಂದಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಬಡವರ ಪರ ನಿಲ್ಲಬಹುದೆಂಬ ವಿಶ್ವಾಸವಿತ್ತು. ಆದರೆ ಈಗ ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ಬಡವರ ಮತ್ತು ಅವರ ಬೇಡಿಕೆಗಳನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಕೆರೆಮಕ್ಕಿ ರಮೇಶ್ ತಿಳಿಸಿದರು.
ಚಿಕ್ಕಮಗಳೂರಿನ ಮೂಡಿಗೆರೆ ವಿಧಾನಸಭೆಯ ಇದರಲ್ಲಿ ಶಾಸಕರಾಗಿರ್ತಕ್ಕಂಥ ನಯನ ಮೋಟಮ್ಮನವರು ಇವತ್ತು ಬಡವರಿಗೆ ಈ ನಿವೇಶನ ಕೊಡೋದ್ರಲ್ಲಿ ಮೀನಮೇಷ ಎಣಿಸ್ತಾ ಇದ್ದಾರೆ.
ಶಾಸಕರಾಗಿರ್ತಕ್ಕಂಥ
ಬಹುಶಃ ನಾವು ಇವತ್ತು ಅಚ್ಚಿನ ಮನೆ ಅಂತ ಒಂದು ಪ್ರದೇಶದಲ್ಲಿ 3 ತಿಂಗಳಿಂದ ಸತತವಾಗಿ ಚಳುವಳಿಯನ್ನು ನಡೆಸ್ತಾ ಇದ್ವಿ. ಆದರೂ ಸಹ ಏನೂ ಒಬ್ಬ ಹೋರಾಟಗಾರನಾಗಲಿ, ಅಲ್ಲಿರ್ತಕ್ಕಂಥ ನಿರಾಶ್ರಿತರನ್ನಾಗಲಿ, ಒಬ್ಬ MLA ಯೋಗಕ್ಷೇಮವನ್ನು ವಿಚಾರಿಸ್ದಲೇ ರಾಜಾರೋಷವಾಗಿ ತಿರುಗಾಡ್ತಕ್ಕಂಥದ್ದನ್ನ ನೋಡಿದರೆ ಅವರ ಶಾಸಕ ಸ್ಥಾನಕ್ಕೆ ನಾಚಿಕೆಗೇಡಿನ ಪರಿಸ್ಥಿತಿ ಬಂದಿದೆ. ಇನ್ನೊಂದು, ಅವರು ಇವತ್ತು ಯಾವುದೋ ದೊಡ್ಡ ಶ್ರೀಮಂತರ ಮನೆ ಮಾತು ಕಟ್ಕೊಂಡು ಇವತ್ತಿರ್ತಕ್ಕಂಥ ದಲಿತರನ್ನ ಶೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಇಡೀ ಜಿಲ್ಲೆಯಾದ್ಯಂತ ಹೋರಾಟವನ್ನು ಮಾಡ್ತದೆ. ಇದ್ರ ಬಗ್ಗೆ ತೀವ್ರವಾದ ಹೋರಾಟವನ್ನು ಪ್ರಾರಂಭ ಮಾಡ್ತದೆ.
ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮಂಡಳಿ ಸದಸ್ಯ ಎಚ್ಎಂ ರೇಣುಕಾರಾಧ್ಯ ಅವರು ಮಾತನಾಡಿ, ಶೇಕಡ 80ಕ್ಕೂ ಹೆಚ್ಚು ದಲಿತರನ್ನು ಒಳಗೊಂಡಿರುವ ನಿವೇಶನ ರಹಿತರು ಹಲವಾರು ಹೋರಾಟಗಳನ್ನು ನಡೆಸುತ್ತಾ ಬಂದಿದ್ದರು. ಈ ಬಗ್ಗೆ ಯಾವುದೇ ಸ್ಪಂದನೆ ದೊರಕಿಲ್ಲ. ಬದಲಾಗಿ ಈ ಚಳುವಳಿಗಳನ್ನು ಹತ್ತಿಕ್ಕುವಲ್ಲಿ ಪಟ್ಟಬದ್ಧ ಶಕ್ತಿಗಳೊಂದಿಗೆ ಮೂಡಿಗೆರೆ ಶಾಸಕರು ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಈ ಹೋರಾಟವನ್ನು ಹತ್ತಿಕ್ಕಲು ಮುಂದಾಗಿದ್ದಾರೆ ಎಂದರು.
ಚಳುವಳಿ ಪ್ರಾರಂಭ ಆದಾಗ ಪತ್ರಿಕೆಗಳೆಲ್ಲ ಬಂದಿತ್ತು. ಅಲ್ಲಿರ್ತಕ್ಕಂಥ ಪಟ್ಟಭದ್ರ ಶಕ್ತಿಗಳು ಅಂದರೆ ಯಾರು ಲ್ಯಾಂಡ್ ಓನರ್ಸ್ಗಳಿದ್ದಾರೆ ಅವರು ಇದು ಬಹಳ ಒಳ್ಳೆ ಜಾಗ, ನಮ್ಗೆ ಆಟದ ಮೈದಾನಕ್ಕೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತೇಳಿ ಚಳುವಳಿಯಗಾರರ ವಿರುದ್ಧ ಹೊಡೆದಾಟಕ್ಕೆ ಬಂದಿದ್ರು. ಬಾವುಟವನ್ನು ಕಿತ್ತು ಹೊಡೆದಾಟಕ್ಕೆ ಬಂದು ಇಬ್ಬರ ಮೇಲೂ ಕ್ರಿಮಿನಲ್ ಕೇಸ್ ಆಗಿತ್ತು. ಅವರಲ್ಲೂ ತಲೆ ಹೊಡೆತ ಬಿದ್ದಿತ್ತು, ಇವರಲ್ಲೂ ತಲೆ ಹೊಡೆತ ಬಿದ್ದಿತ್ತು. ಅಲ್ಲಿಯ ಬೆಳೆಗಾರರು ಅಂದರೆ ಯಾರು ಇವತ್ತು ಆಸ್ತಿ ಹೊಂದಿರ್ತಕ್ಕಂಥವ್ರು ಇದ್ದಾರೆ ಅವರ ಒತ್ತಡಕ್ಕೆ ಮಾಡೋದು, ಅವರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಮೂಡಿಗೆರೆ ಕ್ಷೇತ್ರದ ಶಾಸಕಿ ಕೆಲಸ ಮಾಡ್ತಿರೋದ್ರಿಂದಾಗಿ ಇವತ್ತು ಬಡವರು ರಾಜಕೀಯವನ್ನು ಅಷ್ಟೊಂದು ವಿಶ್ಲೇಷಣೆ ಮಾಡೋಕೆ ಹೋಗಲ್ಲ. ಚುನಾವಣಾ ರಾಜಕಾರಣ ದೈನಂದಿನ ರಾಜಕಾರಣಕ್ಕೂ ವ್ಯತ್ಯಾಸ ಇರ್ತೈತೆ, ವಿಶ್ಲೇಷಣೆ ಅಷ್ಟೊಂದು ಮಾಡಲ್ಲ. ಆದರೂ ಸಹ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತೇಳಿ ನಾವು ಪತ್ರ ಬರೆದಿದ್ದೀವಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ. ಕೂಡಲೇ ನಿಮ್ಮ ಶಾಸಕರ ವರ್ತನೆಗಳನ್ನು ಸರಿಪಡಿಸಿಕೊಂಡು ಜನಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ ಕೆಲಸ ಮಾಡಿ ಅಂತೇಳಿ. ಸೊ ಅದಕ್ಕೆ ಯಾವುದಂತ ನಮಗೆ ಇನ್ನೂವರೆಗೂ ಸರಿಯಾದ ರಿಪ್ಲೈ ಬಂದಿಲ್ಲ. ಹಾಗಾಗಿ ಮೊದಲನೇ ಹಂತವಾಗಿ ಒಂದು ಜಿಲ್ಲಾ ಮಂತ್ರಿಗಳನ್ನು ನೀವು ಈ ಜಿಲ್ಲೆಯ ಮಂತ್ರಿಗಳು, ಅಂದ್ರೆ ಕೇವಲ ನಿಮ್ಮ ಕಾಂಗ್ರೆಸ್ ಕಚೇರಿಗೆ ಬಂದು, ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನಿಮ್ಮ ಅಸ್ತಿತ್ವ ತೋರಿಸಿ ಹೋಗೋದಲ್ಲ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನೀವು ಕಾಳಜಿ ವಹಿಸಬೇಕು ಅಂತಕ್ಕಂಥ ಮತ್ತು ಈ ದಲಿತ ವಿರೋಧಿ, ಬಡವರ ವಿರೋಧಿ ಆಗಿರ್ತಕ್ಕಂಥ ಶಾಸಕರು ಮತ್ತು ಜಿಲ್ಲಾಡಳಿತಕ್ಕೆ ಸರಿಯಾದಂಥ ನಿರ್ದೇಶನ ನೀಡಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕೋಸ್ಕರ ಅವರು ಯಾವಾಗ ಬರ್ತಾರೆ, ಯಾಕೆಂದ್ರೆ ನಮಗಿನ್ನೂ ಪಕ್ಕ ಮಾಹಿತಿ ಇಲ್ಲ ಅವ್ರ ಕಾರ್ಯಕ್ರಮ ಯಾವತ್ತಿದೆ ಅಂತ. ಅವ್ರು ಯಾವತ್ತು ಬರ್ತಾರೆ ಆ ದಿವಸ ಅವರ ವಿರುದ್ಧ ನಾವು ಕಪ್ಪು ಬಾವುಟದ ಪ್ರದರ್ಶನ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ನಗರ ಕಾರ್ಯದರ್ಶಿ ವಸಂತ್ ಕುಮಾರ್, cpi ಮುಖಂಡರಾದ ಜರ್ಮಿ ಲೋಬೋ ಉಪಸ್ಥಿತರಿದ್ದರು.